ಬೆಂಗಳೂರಿನ ಮದ್ರಾಸ್ ಎಂಜಿನಿಯರಿಂಗ್ ಕೇಂದ್ರದಲ್ಲಿ ಇಂದು ಅಗ್ನಿವೀರ್ ಆರನೇ ಬ್ಯಾಚ್ನ ನಿರ್ಗಮನ ಪಥಸಂಚಲನ ನಡೆಯಿತು. MEG ಕೇಂದ್ರದ ಹಿರಿಯ ಅಧಿಕಾರಿಗಳು, ಅಗ್ನಿವೀರರ ಪೋಷಕರು ಈ ವೇಳೆ ಉಪಸ್ಥಿತರಿದ್ದರು. ಪ್ರಶಿಕ್ಷಣಾರ್ಥಿಗಳಿಂದ MEG ಕೇಂದ್ರ ಕಮಾಂಡೆಂಟ್ ಬ್ರಿಗೇಡಿಯರ್ ಅಜಯ್ ಸಿಂಗ್ ಠಾಕೂರ್ ಅವರು ಗೌರವ ವಂದನೆ ಸ್ವೀಕರಿಸಿದರು. ನಂತರ ಉತ್ತಮ ಪಥಸಂಚಲನ ಮಾಡಿದ ಅಗ್ನಿವೀರರಿಗೆ ಪದಕಗಳ ವಿತರಣೆ ಮಾಡಿದರು.
மற்றும் குவார்டர் கார்டு மேற்பார்வையிடுதல் என நான்கு கேடயத்தையும் கை
Training Battalion three है और हम सभी के समक्ष एक जीता
ಬ್ಯಾಂಡ್ ವಾದನ ತಂಡವು ನೆರೆದಿದ್ದವರ ಗಮನ ಸೆಳೆಯಿತು.
प्रगति एवं विजय।
ಡ್ರೋನ್ ಮೂಲಕ ಧ್ವಜ ಹಾರಿಸಿದ್ದು ಆಕರ್ಷಕವಾಗಿತ್ತು. ಬಳಿಕ ಅಜಯ್ ಸಿಂಗ್ ಠಾಕೂರ್, ಅತ್ಯಂತ ಪ್ರಭಾವಶಾಲಿ ಪರೇಡ್ ಇದಾಗಿದೆ. ಎಲ್ಲಾ ಪ್ರಶಿಕ್ಷಣಾರ್ಥಿಗಳು ದೈಹಿಕ ಕಸರತ್ತು, ಡ್ರಿಲ್ ಗನ್ ತರಬೇತಿ ಸೇರಿದಂತೆ ವಿವಿಧ ಹಂತದಲ್ಲಿ ಕೌಶಲ್ಯಪೂರ್ಣ ತರಬೇತಿ ಮುಗಿಸಿದ್ದು, ದೇಶ ಸೇವೆಗೆ ಸನ್ನದ್ಧರಾಗಿದ್ದೀರಿ. ನಿಮ್ಮ ಮುಂದಿನ ಸೇವೆಗೆ ಶುಭವಾಗಲಿ ಎಂದು ಹಾರೈಸಿದರು.
परंपरा को हमारे पूर्वजों के द्वारा बनाए गए रास्तों पर चलकर हमेशा कायम रखेंगे और आप हर क्षेत्र में अव्वल दर्जे का प्रदर्शन करके मद्रास इंजीनियर ग्रुप का नाम हमेशा ऊंचा रखेंगे। मद्रास सैपर्स ने देश एवं विदेश दोनों ही जगह अपना परचम लहराया है और अपने मोटो ओरमोल मद्रास सैपर एंद्राल एपुदम मद्रास सैपर स्थान को सदैव बुलंद रखा है। मद्रास सैपर्स के वीर जवान देश की अखंडता को बनाए रखने के साथ साथ प्राकृतिक आपदाओं के दौरान अपने देशवासियों की सेवा करने में सदैव आगे रहते हैं।